ನೀವು ನಮ್ಮ ಟಾರ್ಗೆಟ್, ನಮ್ಮ ಸರ್ವಲೆನ್ಸ್ ಲಿಸ್ಟ್, ಹಿಟ್ ಲಿಸ್ಟಲ್ಲಿ ನೀವಿರ್ತೀರ. ನನ್ನ ಪ್ರಕಾರ ಒಂದೊಂದು ಠಾಣೆಗೆ ಅಂಥವ್ರು 20ಕ್ಕಿಂತ ಹೆಚ್ಚಿಗೆ ಜನ ಇಲ್ಲ. ನಮ್ಮ ಬೆಂಗಳೂರು ವೆಸ್ಟ್ ಡಿವಿಷನ್ ಏನಿದೆ, 48 ಲಕ್ಷ ಜನ ಜನಸಂಖ್ಯೆ. ಈ 48 ಲಕ್ಷ ಜನಸಂಖ್ಯೆಯಲ್ಲಿ ಒಂದೊಂದು ಠಾಣೆಯಲ್ಲಿ ಮಿನಿಮಮ್ 2, 3, 4, 5, 6 ಲಕ್ಷದವರೆಗೂ ಕೂಡ ಜನ ಇದ್ದಾರೆ. ಅದರಲ್ಲಿ 20 ಜನರಿಗಿಂತ ಹೆಚ್ಚಿಗೆ ಒಂದು ಠಾಣಾ ಸರಹದ್ದಿನಲ್ಲಿ ಅಂಥವ್ರು ಯಾರೂ ಇಲ್ಲ. ಆ 20 ಜನ ಸರಿಯಾಗಿ ಅದುಮಿಟ್ಕೊಂಡು ಬಿಟ್ಟರೆ ಸಾಕು, ಠಾಣೆ ಜನ ನೆಮ್ಮದಿಯಿಂದ ಇರ್ತಾರೆ ಅನ್ನೋದು ನಮ್ಮ ಹಿರಿಯ ಅಧಿಕಾರಿಗಳ ಆದೇಶ, ನನ್ನ ಬಲವಾದ ನಂಬಿಕೆ. ಇದುವರೆಗೂ ನಾವು ರೌಡಿ ಸೀಟ್ ಕ್ಲೋಸ್ ಮಾಡಬೇಕಾದ್ರೆ ಅಪ್ಪ ಅಮ್ಮನ ಜೊತೆ, ಹೆಂಡತಿ ಜೊತೆ, ಮಕ್ಕಳ ಜೊತೆ ಯಾರ್ಯಾರು ಬಂದಿದ್ದೀರಾ, ಮ್ಯಾಕ್ಸಿಮಮ್ 90% ನಾವು ಕ್ಲೋಸ್ ಮಾಡಿದ್ದೀವಿ. ಹೇಳಿದ ತಕ್ಷಣವೇ ಆಯಿತು, ಹೋಗಲಿ, ಅವಕಾಶ ಕೊಡೋಣ ಅಂತ. ರೌಡಿ ಹಾಳೆ ಕ್ಲೋಸ್ ಮಾಡಿದ ತಕ್ಷಣಕ್ಕೆ ನಿಮಗೆ ನಾವು ಒಳ್ಳೆಯವರು ಅಂತ ಸರ್ಟಿಫಿಕೇಟ್ ಕೊಟ್ವಿ ಅಂತ ಅಲ್ಲ. We will watch, ನಾವು ನಿಮ್ಮನ್ನು ಅಬ್ಸರ್ವ್ ಮಾಡ್ತೀವಿ, ಕಾದು ನೋಡ್ತೀವಿ.